ಓಂ ಶಂಚ ಮೇ ಮಯಶ್ಚ ಮೇ ಪ್ರಿಯಂಚ ಮೇನು ಕಾಮಶ್ಚ ಮೇ ಕಾಮಶ್ಚ ಮೇ. ನನ್ನ Kumbha Rashi ಯ ವೀಕ್ಷಕರಿಗೆ ಆತ್ಮೀಯವಾದಂಥ ಸ್ವಾಗತ. ಗುರು ದತ್ತಾತ್ರೇಯ ಅನುಗ್ರಹ ಸದಾಕಾಲ ತಮ್ಮ ಮೇಲಿರಲಿ. ನೋಡಿ, ಈ ಒಂದು ತಿಂಗಳು Kumbha Rashi ಯವರಿಗೆ ತಾಳ್ಮೆಯ ಒಂದು ಪರೀಕ್ಷೆ. ನಿಮ್ಮ ಎಲ್ಲದಕ್ಕೂ ಪರಿಹಾರ ಅಂತಂದರೆ ತಾಳ್ಮೆ, ಅಂದರೆ ಮನಸ್ಸಿನ ಒಂದು ದೃಢ ನಿರ್ಧಾರ. ಇದು ಎಷ್ಟು ನಿಮ್ಮಲ್ಲಿ ಹೆಚ್ಚಾಗಿರುತ್ತೋ ಅಷ್ಟು ಈ ಒಂದು ಆಗಸ್ಟ್ ತಿಂಗಳಲ್ಲಿ ನೀವು ಎಲ್ಲ ಕಷ್ಟಗಳಿಂದ ಪಾರಾಗಲಿಕ್ಕೆ ಸಾಧ್ಯತೆ ಇರುತ್ತೆ. ಸೊ ಈ ಆಗಸ್ಟ್ ತಿಂಗಳಲ್ಲಿ Kumbha Rashi ಯವರಿಗೆ ಯಾವ ರೀತಿಯ ಒಂದು ಯೋಗಗಳಿದೆ ಅಂದರೆ, ಒಂದು ಗ್ರಹಗಳು ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಸಂಚಾರ ಮಾಡ್ತಾ ಇರುತ್ತೆ, ಅಂದರೆ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಬದಲಾವಣೆಯನ್ನು ಹೊಂದುತ್ತಾ ಇರುತ್ತೆ. ಸೊ ಈ ರಾಶಿಗಳು ಬದಲಾವಣೆಯಾದಾಗ ನಮ್ಮ ಜೀವನದ ಮೇಲೆ ಅದರ ಪ್ರಭಾವ ಖಂಡಿತವಾಗಿಯೂ ಇರುತ್ತೆ. ಇದು ಪ್ರತಿಯೊಂದು ತಿಂಗಳಲ್ಲಿ ಆಗುವಂಥ ಒಂದೊಂದು ವ್ಯತ್ಯಾಸ. ಯಾಕೆಂದರೆ ಇಲ್ಲಿ ಒಂದಷ್ಟು ಗ್ರಹಗಳು ಅಂದರೆ ಉದಾಹರಣೆಗೆ ಕುಜ, ಬುಧ, ರವಿ, ಶುಕ್ರ ಇವರೆಲ್ಲರೂ ಪ್ರತಿಯೊಂದು ಮಾಸದಲ್ಲೂ ಕೂಡ ಇವರು ಬದಲಾವಣೆಯನ್ನು ಹೊಂದುತ್ತಾ ಇರ್ತಾರೆ. ಗುರು ಸ್ಥಿರವಾಗಿದ್ದಾನೆ, ಗುರು ವೃಷಭ ರಾಶಿಯಲ್ಲಿ ಮುಂದುವರಿತಾನೆ ಮುಂದಿನ ವರ್ಷದವರೆಗೆ, ಯಾವುದೇ ರೀತಿಯ ತೊಂದರೆ ಇಲ್ಲ. ಅದರಂತೆ ಶನಿ ಕೂಡ 2025ರವರೆಗೆ Kumbha Rashi ಯಲ್ಲೇ, ಅಂದರೆ ನಿಮ್ಮ ರಾಶಿಯಲ್ಲೇ ಮುಂದುವರಿತಾ ಇದ್ದಾನೆ. ಸ್ವರಾಶಿಯಲ್ಲಿ, ನಿಮ್ಮ ರಾಶಿಯಲ್ಲೇ ಶನಿ ಈಗ ಕೂತ್ಕೊಂಡಿದ್ದಾನೆ. ಹಾಗಂತ ಮನಸ್ಸಿನಲ್ಲೇನೋ ಬೇಜಾರು ಮಾಡ್ಕೊಳ್ಬೇಡಿ ಅಥವಾ ಅಧೈರ್ಯ ಮಾಡ್ಕೊಳ್ಬೇಡಿ. ಓಹೋ, ನಮ್ಮ ರಾಶಿಯಲ್ಲೇ ಶನಿ ಕೂತ್ಕೊಂಡ್ಬಿಟ್ಟಿದ್ದಾನೆ, ಶನಿ ಹೆಗಲೇರಿದ್ದಾನೆ ಅಂಥೇಳಿ ಒಂದು ಸಾಮಾನ್ಯವಾದಂಥ ಮಾತು. ಸೊ ಶನಿ ಹೆಗಲೇರ್ದ ಅಂತಂದರೆ ಕೇವಲ ಕಷ್ಟಗಳೇ ಅಂತನ್ನೋ ಒಂದು ಭ್ರಮೆ ನಮ್ಮ ಮನಸ್ಸಿನಲ್ಲಿ ಇರಬಾರ್ದು. ಧೈರ್ಯವನ್ನು ಕಳ್ಕೊಳ್ಬೇಡಿ. ಶನಿ ಒಂದಷ್ಟು ಉಪದ್ರವವನ್ನು ಕೊಡಲಿಕ್ಕೆ ಸಾಧ್ಯತೆ ಇದೆ, ಖಂಡಿತವಾಗಿಯೂ ಇದೆ, ಅದರಲ್ಲಿ ಯಾವುದೇ ರೀತಿಯ ತಪ್ಪಿಲ್ಲ. ಆದರೆ ಅದೇ ಶನಿ ಅತ್ಯಂತ ಯೋಗಕಾರಕನಾದಂತಹ ಗ್ರಹ ಕೂಡ ಇದ್ದಾನೆ. ಇಲ್ಲಿ ನಿಮ್ಮ ನಿಜವಾದಂಥ ಒಂದು ಧೈರ್ಯ ಅಥವಾ ತಾಳ್ಮೆಯ ಪರೀಕ್ಷೆಯ ಕಾಲ. ಇದರಲ್ಲಿ ನೀವು ಗೆದ್ದು ಬಿಟ್ಟರೆ ಶನಿಯ ಪ್ರಭಾವ ನಿಮ್ಮ ಮೇಲೆ ಖಂಡಿತವಾಗಿಯೂ ಆಗೋದಿಲ್ಲ. ಒಂದಷ್ಟು ಒಳ್ಳೆಯ ಫಲಗಳನ್ನು, ವಿಶೇಷವಾದಂಥ ದೊಡ್ಡ ದೊಡ್ಡ ಕೆಲಸಗಳು ನಿಮಗೆ ಈ ಶನಿಯ ಸಾಡೆಸಾತಿಯ ಕಾಲಾವಧಿಯಲ್ಲಿಯೇ ಖಂಡಿತವಾಗುತ್ತೆ. ಇದು ನಮ್ಮ ಅನುಭವದ ಮಾತುಗಳು. ಹಾಗಾಗಿ ನೋಡಿ, ನಾನು ಹೇಳಿದೆ ಆಲ್ರೆಡಿ, ಸಂಕಷ್ಟಗಳು ಇನ್ನೂ ಮುಂದುವರಿತಾ ಇದೆ. ಯಾಕೆ ಅಂತ ಕೇಳಿ, ಒಂದೂ ಸಾಡೆಸಾತಿಯ ಪ್ರಭಾವ, ಹೌದಾ? ಅದರ ಜೊತೆ ಜೊತೆಗೆ ಚತುರ್ಥನಾಗಿರುವಂಥ ಗುರು, ಸ್ವಲ್ಪ ಏನಾದರೂ ಪರಿಹಾರವನ್ನು ಕೊಡುವಂಥ ಗುರು ಕೂಡ ಸ್ವಲ್ಪ ಮಟ್ಟಿಗೆ ಸರಿಯಾಗಿಲ್ಲ.
ಸೊ ಹಾಗಾಗಿ ಈ ಕಾಲವನ್ನು ನೀವು ಧೈರ್ಯದಿಂದ ಎದುರಿಸೋದು ಒಳ್ಳೆಯದು. ಆರೋಗ್ಯದಲ್ಲೂ ಕೂಡ ಒಂದಷ್ಟು ತೊಂದರೆ ಮುಂದುವರಿಯುತ್ತೆ. ಧನ ಸಂಪಾದನೆ ಕೂಡ ಆಗ್ತಾ ಇಲ್ಲ. ಬಂದಂಥ ಧನ ವಿನಿಯೋಗವಾಗಿ ಖರ್ಚಾಗಿ ಹೋಗ್ತಾ ಇದೆ ಅನಾವಶ್ಯಕವಾಗಿ. ಆಮೇಲೆ ಇನ್ನು ಲಗ್ನದಲ್ಲೇ ಶನಿ ಇರೋದರಿಂದ ಸ್ವಲ್ಪ ನೆಮ್ಮದಿಗೆ ಕೊರತೆ ಇದೆ. ಮನಸ್ಸಿನಲ್ಲಿ ಅಶಾಂತಿ, ಮನೆಯಲ್ಲಿ ಅಶಾಂತಿ, ಉದ್ಯೋಗ ಸ್ಥಾನದಲ್ಲಿ ಅಶಾಂತಿ, ಇದನ್ನು ಮನಸ್ಸಿನಲ್ಲಿ ಇಟ್ಕೊಳ್ಳಿ. ಬಹಳ ಅಪೇಕ್ಷೆಯನ್ನು ಮಾಡಬೇಡಿ. ಸೊ ಹಾಗಾಯಿತು ಅಂತಂದರೆ ಖಂಡಿತವಾಗಿಯೂ ಯಾವುದೇ ರೀತಿಯ ವಿಶೇಷವಾಗಿ ನಿಮಗೇನು ತೊಂದರೆ ಆಗೋದಿಲ್ಲ. ಇನ್ನು ಶತ್ರುಕಾಟ ಕೂಡ ಮುಂದುವರಿತಾ ಇದೆ. ಅನಾವಶ್ಯಕವಾಗಿ ಜಗಳವನ್ನು ಮಾಡ್ತಾ ಇದ್ದಾರೆ, ಮನೆಯಲ್ಲೂ ಕೂಡ ಜಗಳ ಆಗ್ತಾ ಇದೆ. ಹೌದಾ? ನಮಗೆ ಬೇಕಾದವರು ಸುಮ್ಮನೆ ಸುಮ್ಮನೆ ಜಗಳವನ್ನು ಮಾಡ್ತಾ ಇದ್ದಾರೆ. ಇದು ಶನಿಯ ಪ್ರಭಾವ. ಸೊ ಮನಸ್ಸನ್ನು ಸ್ಥಿರಗೊಳಿಸಿ, ಮನಸ್ಸನ್ನು ಭಗವಂತನಲ್ಲಿ ಇಟ್ಕೊಳ್ಳಿ. ಹಾಗಾಯಿತು ಅಂತಂದರೆ ಮನಸ್ಸಿನ ಒಂದು ಪ್ರಭಾವದಿಂದ ಎಲ್ಲ ಕೆಲಸ ಕಾರ್ಯಗಳಲ್ಲೂ ನಿಮಗೆ ಜಯ ಖಂಡಿತವಾಗಿಯೂ ಸಿಗುತ್ತೆ. ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಮೃತ್ಯುಂಜಯ ಎಲ್ಲದರಲ್ಲೂ ಜಯವನ್ನು ಕೊಡುವವ, ಕೇವಲ ಮೃತ್ಯುವಿನಿಂದ ಮಾತ್ರ ಅಲ್ಲ, ಎಲ್ಲದರಲ್ಲೂ ಜಯವನ್ನು ಕೊಡುವ ಮೃತ್ಯುಂಜಯ. ಅದರಲ್ಲೂ ವಿಶೇಷವಾಗಿ ಸಾಡೆ ಸಾತಿಯ ಪ್ರಭಾವ ಮೇಲೆ ನಿಮ್ಮ ಮೇಲೆ ಬಹಳ ಅತಿಯಾಗಿತ್ತು ಅಂತಂದರೆ ಈ ಮೃತ್ಯುಂಜಯ ಜಪವನ್ನು ಮುಂದುವರಿಸಿ, ಅದರಿಂದ ನಿಮ್ಮ ಸಂಕಷ್ಟಗಳು ಪರಿಹಾರವಾಗುತ್ತೆ. ಆದರೂ ಕೂಡ ಒಂದಷ್ಟು ಒಳ್ಳೆಯ ಯೋಗಗಳು ಅಥವಾ ಒಂದು ಒಳ್ಳೆಯ ಸುದ್ದಿಗಳು ಅಥವಾ ಒಳ್ಳೆಯ ನಿಮಗೆ ಈ ತಿಂಗಳಲ್ಲಿ ಆಗುವಂಥ ಸಾಧ್ಯತೆ ನೋಡಿ. ಅನಿರೀಕ್ಷಿತವಾಗಿ ಧನಪ್ರಾಪ್ತಿಯ ಯೋಗ ನಿಮಗೆ ಈ ಆಗಸ್ಟ್ ತಿಂಗಳಲ್ಲಿರುವಂಥ ಸಾಧ್ಯತೆ ಇದೆ. ಮತ್ತು ಬಂಧು ಮಿತ್ರರ ಸಹಕಾರ, ಹೆಂಡತಿ ಮಕ್ಕಳ ಸಹಕಾರ ಕೂಡ ಸ್ವಲ್ಪ ಉತ್ತರಾರ್ಧದಲ್ಲಿ ನಿಮಗೆ ಸಿಗುವಂಥ ಸಾಧ್ಯತೆ ಇರುತ್ತೆ. ಒಳ್ಳೆಯ ವಿಷಯ ಅಲ್ವಾ? ಇದು ನಿಮ್ಮ ಸಂಕಷ್ಟಕ್ಕೆ ಬಹಳ ಅನುಕೂಲಕರವಾಗಿ ನಿಮಗೆ ಹೆಗಲನ್ನು ಕೊಟ್ಟು ನಿಲ್ಲುವಂಥ ಜನ ಇವರು. ಹಾಗಾಯಿತು ಅಂತಂದರೆ ಎಂಥದೇ ಕಷ್ಟ ಬರಲಿ, ಆ ಕಷ್ಟದಿಂದ ನಾವು ಸುಲಭವಾಗಿ ಪಾರಾಗಲಿಕ್ಕೆ ಸಾಧ್ಯತೆ ಇರುತ್ತೆ. ಯಾಕೆಂದರೆ ಭಗವಂತನಲ್ಲಿ ಒಂದೇ ಪ್ರಾರ್ಥನೆಯನ್ನು ಮಾಡಿ, ಭಗವಂತ ಕಷ್ಟ ಕೊಡಬೇಡ ಅಂಥೇಳಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಡಿ. ಬಂದಂಥ ಕಷ್ಟವನ್ನು ಎದುರಿಸುವ ಸಾಮರ್ಥ್ಯವನ್ನು ನನ್ನಲ್ಲಿ ಕೊಡು ಅನ್ನುವ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಹಾಗಾಯಿತು ಅಂತಂದರೆ ಎಂಥದೇ ಸಂಕಷ್ಟ ಇರಲಿ, ಅದು ನಿಮಗೆ ಬಹಳ ದೊಡ್ಡದಾಗಿ ಕಾಣೋದಿಲ್ಲ. ಅದರ ಪರಿಹಾರ ನಿಮ್ಮ ಮನಸ್ಸಿಗೆ ಸಿಕ್ಕಿಬಿಡುತ್ತೆ. ಸೊ ಆಯಿತು ಅಂತಂದರೆ ಅಲ್ಲಿ ದುಃಖ ಅಂತ ಅನ್ನೋದಿಲ್ಲ, ಅಸಂತೋಷ ಅಂತ ಅನ್ನೋದಿಲ್ಲ, ಎಲ್ಲವೂ ಸುಖವಾಗಿರುತ್ತೆ. ಆದರೂ ಕೂಡ ಈ ಒಂದು ತಿಂಗಳಲ್ಲಿ ಪರಿಹಾರವನ್ನು, ಒಂದು ಶನಿಯ ಪರಿಹಾರ ಮತ್ತು ಗುರುಗ್ರಹಕ್ಕೆ ಸಂಬಂಧಪಟ್ಟಂಥ ಪರಿಹಾರ ಮಾಡಿಕೊಳ್ಳಿ. ಎಲ್ಲಕ್ಕಿಂತಲೂ ಮುಖ್ಯವಾಗಿ ಆರೋಗ್ಯದ ಕಡೆಗೆ ತಮ್ಮ ಗಮನ ಇರಲಿ. ಆರೋಗ್ಯದ ಅಧಿಪತಿಯಾದಂಥ ಆಂಜನೇಯನ ಸ್ಮರಣೆಯನ್ನು ಮಾಡಿ. ಸಾಧ್ಯವಾಯಿತು ಅಂತಂದರೆ ಪ್ರತಿ ದಿವಸ ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಎಂಥ ಕಷ್ಟಗಳಿಗೆ ಆಂಜನೇಯ ಪರಿಹಾರ ಎಲ್ಲಕ್ಕಿಂತಲೂ ದೊಡ್ಡ ಪರಿಹಾರ. ಆಂಜನೇಯನಿಗೆ ಸ್ವಲ್ಪ ಮಟ್ಟಿಗೆ ಈ ಶನಿಗೆ ಸಂಬಂಧಪಟ್ಟಂಥ ಎಳ್ಳನ್ನು ಸ್ವಲ್ಪ ಆ ದೇವಸ್ಥಾನದಲ್ಲಿ ದಾನವನ್ನಾಗಿ ಕೊಡಿ. ಒಂದು ಶನಿಯರ ಪರಿಹಾರವಾಗ ಆಗುತ್ತೆ ಮತ್ತು ಆಂಜನೇಯನ ಕೃಪಾಶೀರ್ವಾದ ತಮ್ಮ ಮೇಲೆ ಖಂಡಿತವಾಗಿಯೂ ಇರುತ್ತೆ. ಒಳ್ಳೆಯದಾಗಲಿ. ಮತ್ತೆ ಭೇಟಿಯಾಗೋಣ.